Hi kids, welcome to learning. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. In this video we will learn about how to read and write Kannada difficult words. ಮತ್ತು ಇನ್ನೊಂದು ವಿಚಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಒಬ್ಬರು ಸ್ಟೂಡೆಂಟ್ ಕೇಳ್ಕೊಂಡಿದ್ರು, ಅಂದರೆ ನಮಗೆ first standard Kannada text book ಮೊದಲನೇ ಪಾಠದಿಂದ ವಿಡಿಯೋ ಮಾಡಿ ಅಂತ. ಸೊ ಯಾರಿಗೆಲ್ಲ ಅವಶ್ಯಕತೆ ಇದೆ ಅವರು ದಯವಿಟ್ಟು ಕಮೆಂಟ್ ಮಾಡಿ. ಹೆಚ್ಚು ಕಮೆಂಟ್ಸ್ ಬಂತು, ನಮಗೆ ಅವಶ್ಯಕತೆ ಇದೆ ಅಂತ ಕಮೆಂಟ್ಸ್ ಬಂತು ಅಂದರೆ ನಾನು ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ. ದಿ ಪೂರ್ತಿ ರಜದಲ್ಲಿ ಪೂರ್ತಿ ಕನ್ನಡ ಚಾಪ್ಟರ್ಸ್ನ ಟಚ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಯಾರಿಗೆಲ್ಲ ಇಷ್ಟ ಇದೆ, ಯಾರಿಗೆಲ್ಲ ಬೇಕು ಅನಿಸುತ್ತೆ ಅವರು ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು, ಎಷ್ಟು ಜನಕ್ಕೆ ಇದರ ಅವಶ್ಯಕತೆ ಇದೆ ಅಂತ ನೋಡಿಕೊಂಡು ನಾನು ಪ್ರತಿಯೊಂದು ಲೆಸನ್ದು ವಿಡಿಯೋ ಮಾಡಿ ಹಾಕ್ತೀನಿ. ಷಟ್ಪದಿ. ಶ ಫಸ್ಟ್ ಟ ಸೌಂಡ್ ಬರುತ್ತೆ, ಹಾಗಾಗಿ ಅದನ್ನು ಪೂರ್ತಿ ಲೆಟರ್ ಬರಿಬೇಕು. ಪ ಸೌಂಡ್ ಬರುತ್ತೆ, ಹಾಗಾಗಿ ಅದನ್ನು ಒತ್ತಾಗಿ ಬರಿಬೇಕು. ದಾಗುಡಿಸು the, ಷಟ್ಪದಿ. ಶಾಗೆ ಎಸ್ ಎಚ್ ಎ, ಟ ಸೌಂಡ್ಗೆ ಟಿ, ಪಿ ಎ ಪ, ಡಿ I the, ಷಟ್ಪದಿ. ನೆಕ್ಸ್ಟ್ ಕುಸುಮ. ಕ ಕೊಂಬು ಕು, ಸ ಕೊಂಬು ಸು, ಮ ಕೊಂಬು ಮ. ಎಷ್ಟು ಈಸಿ ಇದೆ ಅಲ್ವಾ? ಹಾಗೆ ಕನ್ನಡ ತುಂಬ ಈಸಿ ಇದೆ, ಆದರೆ ನೀವು ಮನಸ್ಸಿಟ್ಟು ಕಲಿಬೇಕು. ಕೆ ಯು ಕು, ಎಸ್ ಯು ಸು, M U sorry M A ಮ, ಕುಸುಮ. ನೆಕ್ಸ್ಟ್ ಸಾಂಗತ್ಯ. ಸ ಇಲ್ಲಿ ಸ, ಅನುಸ್ವಾರ ಗ, ತಾಗೆ ಯಾವತ್ತು, ಸಾಂಗತ್ಯ. S A N G A T Y A, ಸಾಂಗತ್ಯ. ನೆಕ್ಸ್ಟ್ ಹ್ರಸ್ವ ಸ್ವರ. ಹ ಬರ್ದು ರಾವತ್ತು, ಸಾ ಬರ್ದು ವಾವತ್ತು. ಇಲ್ಲೂ ಹಾಗೆ ಸ ಸೌಂಡ್ಗೆ ಸಾ ಪೂರ್ತಿ ಲೆಟರ್ ಬರೆದು ವಾ ಸೌಂಡ್ಗೆ ಒತ್ತಾಗಿ ಬರಬೇಕು. ಇಲ್ಲಿ ನಾವು ಹ್ರಸವ ಸ್ವರ ಅಂತ ಹೇಳಿಲ್ಲ, ಹ್ರಸ್ವ ಅಂತ ಹೇಳಿದ್ವಿ. ಸಾಗೆ ವಾವತ್ತು. ಮತ್ತೆ ಸ್ವ ರ, ಹ್ರಸ್ವ ಸ್ವರ. ಹೆಚ್ ಆರ್ ಎ ರ ಆಯಿತು. S W A S W A R A, ಹ್ರಸ್ವ ಸ್ವರ. ನೆಕ್ಸ್ಟ್ ದೀರ್ಘ ಸ್ವರ. The ಬರ್ದು ಘ ಅರ್ಕಾವತ್ತು ಸ್ವರ, ದೀರ್ಘ ಸ್ವರ. D double E R G H A S W A R A, ದೀರ್ಘ ಸ್ವರ. ನೆಕ್ಸ್ಟ್ ಪ್ಲುತ ಸ್ವರ. ಪಾಕೊಂಬು ಪು, ಲಾವತ್ತು ತ, ಸಾಗೆ ವಾವತ್ತು ರ, ಪ್ಲುತ ಸ್ವರ. P L U T A S W A R A, ಪ್ಲುತ ಸ್ವರ. ನೆಕ್ಸ್ಟ್ ವರ್ಗೀಯ. ವಾ ಗೀ ಬರೆದು ಅರ್ಕಾವತ್ತು, ಗೀ ಅಂತ ಎಳೆದು ಪ್ರೊನೌನ್ಸ್ ಮಾಡಿರೋದ್ರಿಂದ ದೀರ್ಘ ಯ. ವರ್ಗೀಯ, W A R G double E Y A, ವರ್ಗೀಯ. ನೆಕ್ಸ್ಟ್ ಅವರ್ಗೀಯ. ಅದಕ್ಕೆ ಆ ಸೇರಿಸೋದಷ್ಟೆ. ಹಿಂದೆ ಆ ಲೆಟರ್ ಬರೆದ್ರೆ ಅದು ಅವರ್ಗೀಯ. ವರ್ಗೀಯಕ್ಕೆ ಹಿಂದೆ ಆ ಲೆಟರ್ ಬರೆದ್ರೆ ಅವರ್ಗೀಯ ಆಯಿತು. A W A R G double E Y A, ಅವರ್ಗೀಯ. Next ವ್ಯಂಜನ. ವಾ ಬರೆದು ಯಾವತ್ತು ಬರೆದ್ರೆ ವ್ಯಾ ಆಯಿತು. ಅನುಸ್ವಾರ ಜ ನ, ವ್ಯಂಜನ. V Y A N J A N A, ವ್ಯಂಜನ. ವ್ಯಾಘ್ರ. ವಾ ಬರೆದು ಯಾವತ್ತು, ಘ ಬರೆದು ರಾವತ್ತು, ವ್ಯಾಘ್ರ. V Y A G H R A, ವ್ಯಾಘ್ರ. ನೀವು ಇದೇ ರೀತಿ ಕನ್ನಡ ಕಠಿಣ ಪದಗಳನ್ನ ಓದೋದಕ್ಕೆ ಬರೆಯೋದಕ್ಕೆ ಟ್ರೈ ಮಾಡಿದ್ರೆ ಕನ್ನಡ ಭಾಷೆ ಕಲಿಯೋದು ತುಂಬ ಸುಲಭ ಆಗುತ್ತೆ. ಆಲಸ್ಯ. ಆ ಲ ಸಾಗೆ ಯಾವತ್ತು, ಆಲಸ್ಯ. A L A S Y A, ಆಲಸ್ಯ. ನೆಕ್ಸ್ಟ್ ವೃದ್ಧಿ. ವಾ ಬರ್ದು ಒಟ್ರು ಸುಳ್ಳಿ, ದಿ ಬರ್ದು ಧಾವತ್ತು, ವೃದ್ಧಿ. V R U double D H I, ವೃದ್ಧಿ. ನೆಕ್ಸ್ಟ್ ಲೇಪ್ಯ. ಲೇ ಬರ್ದು ದೀರ್ಘ, ಪ ಬರ್ದು ಯಾವತ್ತು, ಲೇ ಪ್ಯ, L E P Y A, ಲೇಪ್ಯ. Next Sharva. Shah ಬರ್ದು ವಾ ಬರ್ದು ಅರ್ಕಾವತ್ತು, Sharva. S H A R V A, Sharva. Next Kushmanda. ಕು ಶಾ ಬರೆದು ಮಾವತ್ತು ಅನುಸ್ವಾರ ಡ, Kushmanda. K double O S H M A N D A, Kushmanda. ನೀವು ಗಮನದಲ್ಲಿಡಿ, ಇಲ್ಲಿರೋದು ಯಾವುದು english ಮೀನಿಂಗ್ ಅಲ್ಲ. kannada ಪದಗಳನ್ನ english ಲೆಟರ್ಸ್ಲಿ ಬರೆದು ತೋರಿಸಿದ್ರೆ ಅದು english ಮೀಡಿಯಮ್ ಮಕ್ಕಳಿಗೆ ಓದೋದಕ್ಕೆ ಈಸಿ ಆಗುತ್ತೆ ಅಂತ ಇಲ್ಲಿರುವ kannada ಪದಗಳಿಗೆ english ಲೆಟರ್ಸ್ಲಿ ಬರೀತಾ ಇರೋದು. ಇದು ಮೀನಿಂಗ್ಸ್ ಅಲ್ಲ. ನೆಕ್ಸ್ಟ್ ಕ್ಷಾರ. ಕ ಇಡ್ಲಿ ಕ, ಶಾವತ್ತು ರ, ಕ್ಷಾರ. K S H A R A, ಕ್ಷಾರ. ನೆಕ್ಸ್ಟ್ ಸ್ವರ್ಗ. ಸಾಗೆ ವಾವತ್ತು ಗ ಅರ್ಕಾವತ್ತು, ಸ್ವರ್ಗ. ನಾವು ಯಾವಾಗಲೂ ಅಷ್ಟೇ ಅರ್ಕಾವತ್ತನ್ನ ಮೊದಲು ಪ್ರೊನೌನ್ಸ್ ಮಾಡಿ ನಂತರ ಹಿಂದಿನ ಲೆಟರ್ನ ಪ್ರೊನೌನ್ಸ್ ಮಾಡ್ತೀವಿ. ಸ್ವಾಗೆ, S W A R G A, ಸ್ವರ್ಗ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.